ಎಲ್ರಿಗೂ ನಮಸ್ಕಾರ ಅಹ್ ತುಂಬಾ ದೊಡ್ಡ ಜವಾಬ್ದಾರಿ ಸರ್ ಆಗಲೇ ಹೇಳ್ದಂಗೆ ನಾನು ತುಂಬಾ ಕಡೆ ಹೇಳಿದ್ದೀನಿ ನನ್ನ ನಟಿ ಆಗ್ಬೇಕು ಅನ್ನೋದೇ ನನ್ ಕನ್ಸುತ್ತಿದ್ದು ಆದ್ರೆ ಟು ಬಿ ವೆರಿ ಆನೆಸ್ಟ್ ನನ್ನ ಕಲರ್ಗೆ ತುಂಬಾ ಕಮ್ಮಿ ಆಗ್ತಿತ್ತು ಅವಕಾಶಗಳು ಸರ್ ನನ್ನ ಅವತ್ತು ಕರೆದಾಗ್ಲೂ ಕೂಡ ಏನೋ ಒಂದು ಪಾತ್ರ ಇರತ್ತೆ ಹೋಗಿ ಮಾಡಿ ಬಂದ್ಬಿಡೋಣ ಅಂತಾನೆ ಅನ್ಕೊಂಡು ನಾನು ಅವತ್ತು ಬಂದಿದ್ದು ಬಟ್ ಇಷ್ಟು ದೊಡ್ಡ ಪಾತ್ರ ಖಂಡಿತವಾಗ್ಲೂ ಸರ್ ಹೇಳಿದ ನಿಜ ಜಗದೀಶ್ ಸರ್ ಆ್ಯಂಡ್ ಕೃಷ್ಣ ಸರ್ ಐ ಡೋಂಟ್ ಥಿಂಕ್ ಯಾವುದೇ ಪ್ರೊಡ್ಯೂಸರ್ ಆಗಲಿ ಇದಕ್ಕೆ ನಿಜವಾಗ್ಲೂ ಸಮ್ಮತಿ ಕೊಡ್ತಿರ್ಲಿಲ್ಲ ಬಿಕಾಸ್ ನೀವು ಅಷ್ಟು ಕಷ್ಟಪಟ್ಟು ಎಲ್ಲ ಸಿನಿಮಾ ಮಾಡ್ತೀರಾ ಒಂದು ಹೊಸ ಫೇಸು ಅಂದಾಗ ಡೆಫಿನೆಟ್ಲಿ ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ ಬಟ್ ನಂಬಿದ್ದಕ್ಕೆ ನನ್ನ ತಂದೆ ತಾಯಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬ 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 ಥ್ಯಾಂಕ್ ಯು ಸರ್ ಆ್ಯಂಡ್ ರೆಸ್ಪಾನ್ಸ್ ಅಂತ ಬಂದಾಗ ಎಲ್ ಎಲ್ಲಾ ಮಲ್ಟಿಪ್ಲೆಕ್ಸ್ ಸರ್ ಹೋಗಿ ಅಂತ ಹೇಳಿದ್ರು ಎಲ್ಲಾ ಕಡೆ ಒಂದೇ ಮಾತು ನೀವು ಹೇಳ್ದಂಗೆ ಬ್ಲಾಕ್ ಬ್ಯೂಟಿ ಅನ್ನೋದು ಒಂದೇ ಮಾತಿತ್ತು ಸೊ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ರು ಎಲ್ಲಾ ಹೆಣ್ಮಕ್ಳು ಬಂದು ಸಿನಿಮಾ ನೋಡಿದಾಗ್ಲೂ ಅದನ್ನೇ ಹೇಳಿದ್ರು ತುಂಬಾ ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ವಿಜಯ್ ಸರ್ ಗೆ ಇನ್ನೂ ಈ ತರದೇ ಸಿನಿಮಾಗಳು ಮಾಡಿ ಆಮೇಲೆ ಆಕ್ಷನ್ ಬಗ್ಗೆ ಪ್ರತಿ ಗಿರಿಜಾ ಅವ್ರ ಬಗ್ಗೆ ಪ್ರತಿಯೊಬ್ರು ಗಿರಿಜಾ ಅವ್ರ ಬಗ್ಗೆ ಕೇಳಿದ್ರು ಆಮೇಲೆ ನಮ್ ಬ್ಯಾಕ್ ಬ್ಲಾಕ್ ಟ್ರ್ಯಾಕ್ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಪ್ರತಿಯೊಬ್ರು ಕೇಳ್ತಿದ್ರು ಸೊ ಇಷ್ಟು ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಅಂತ ಹೇಳ್ತೀನಿ ಅಂಡ್ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು ಸ್ಪೆಷಲಿ ವಿಜಯ್ ಸರ್ ಅಭಿಮಾನಿಗಳಿಗೆ ನಾನು ಖಂಡಿತವಾಗ್ಲೂ ಸರಿಗ್ ಬೇಕು ಅಂತ ಬಯದಿಲ್ಲ ಸರಿ ಡಿರೆಕ್ಟ್ ಮಾಡಿರೋಂತ ನಿಮಗೆ ಗೊತ್ತು ನಾ ಸರ್ ಬಯಸಿರೋದಕ್ಕೆ ನಾನು ಬೈದಿರೋದು ಬಿಕಾಸ್ ಪ್ರತಿಯೊಬ್ರು ಕೇಳ್ತಾ ಇದಾರೆ ಅದ್ ಹೆಂಗ್ ಅಣ್ಣನ್ ಬೈದ್ರಿ ನೀವು ಅದ್ ಹೆಂಗ್ ಹೋಗ್ತಿದ್ದೀರ ನೀವು ಅಂತ ಕೇಳ್ತಿದ್ದಾರೆ ದಯವಿಟ್ಟು ಕ್ಷಮೆ ಇರ್ಲಿ ವಿಜಯ್ ಸರ್ ಬಗ್ಗೆ ನಂಗೆ ಮಾತಾಡಕ್ ಬಹಳ ಎಮೋಷ್ನಲ್ ಆಗ್ತೀನಿ ಬಿಕಾಸ್ ಮೋಸ್ಟ್ ಪ್ರಾಬಬ್ಲಿ ನಾನು ತುಂಬಾ ಕಡೆ ಹೇಳಿದ್ದೀನಿ ಚನ್ನ ಸರ್ ವಾಸ್ ಒನ್ ಬ್ಲೆಸ್ಸಿಂಗ್ ಫಾರ್ ಅಸ್ ಅಂತ ಹೇಳ್ಬೋದು ಚನ್ನ ಸರ್ ಸಲಗಾಲ ಆಕ್ಟ್ ಮಾಡಿದ್ದಾರೆ ಅವ್ರು ನನಗೆ ಬಹಳ ಕ್ಲೋಸ್ ಇದ್ರು ಅದೇನು ತಾಕತಾರಿ ಅನ್ನೋ ಗೊತ್ತಿಲ್ಲ ನನಗೆ ಅವರ ಬುಕ್ ರಿಲೀಸ್ ಫಂಕ್ಷನ್ ಅಲ್ಲೇ ಸರ್ ನನ್ನ ಸ್ಪಾಟ್ ಮಾಡಿ ನೋಡಿದ್ದು ಥಿಯೇಟರ್ ಅಂತ ಬಂದಾಗ ಸರ್ ಕೊಡುವಂತಹ ರೆಸ್ಪೆಕ್ಟ್ ಅವರು ಕೊಡುವಂತಹ ಒಂದು ಜವಾಬ್ದಾರಿ ನನಗೆ ತುಂಬಾ ತುಂಬಾ ಖುಷಿ ಆಗಿದೆ ಈ ಒಂದು ಅವಕಾಶದಿಂದ ಎಲ್ರಿಗೂ ಎಲ್ಲರೂ ಬಂದು ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ಯಾರ್ಯಾರು ಇನ್ನೂ ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದು ನೋಡಿ ನಾನು ಸರ್ ಬಗ್ಗೆ ಮಾತಾಡಬೇಕು ಅಂದ್ರೆ ತುಂಬಾ ಎಮೋಷ್ನಲ್ ಆಗ್ತೀನಿ ಬಟ್ ಐ ಕ್ಯಾನ್ ಓನ್ಲಿ ಸೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಈಗ ಯಾವಾಗ್ಲೂ ನೀನ್ ಶುಡ್ ಬಿ ಥ್ಯಾಂಕ್ಫುಲ್ ಟು ಕೃಷ್ಣ ಸಾರ್ ಅಂತ ಜಗದೀಶ್ ಅವರಿಬ್ರು ನನಗೆ ಇವತ್ತಿಗೂನು ಅಷ್ಟೇ ನಾವೇನ ಮಾಡ್ತೀವಿ ನೀವು ಮಾಡಿ ಸರ್ ನಾ ಅಂತಾರೆ ನಾನು ಅಗೇನ್ ಆಗಿಲ್ಲ ನಾ ಅವ್ರು ಸಪ್ರೇಟ್ ಆಗಿ ಥ್ಯಾಂಕ್ಸ್ ಹೇಳಕ್ ವೇಟ್ ಮಾಡ್ತಾ ಇದೀನಿ ಸೊ ಅವರಿಬ್ಬಕೀಶ್ ಅಮೇಸಿಂಗ್ ಅವರು ತಮಾಷಾ ಮಾತಾಡ್ತೀನಿ ಸರ್ ಚರಣ್ ಸರ್ ಆ್ಯಂಡ್ ಮಾಸ್ತಿ ಸರ್ ಮಾಸ್ತಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಡೈಲಾಗ್ಸ್ ಇವತ್ತೆಲ್ಲರೂ ಪೆನ್ಸಿಲ್ ಫಿಟ್ ಬಗ್ಗೆನೇ ಮಾತಾಡ್ತಿದ್ದಾರೆ ನನ್ನ ಬಗ್ಗೆ ಹೌದು ಚರಣ್ ಸರ್ ದ ಸಾಂಗ್ ಮೈ ಗೋಡ್ ಐ ಜಸ್ ಕಾನ್ ಸೇ ನಾನು ಬದಕಗಳಲ್ಲಿ ಎಕ್ಸ್ಪ್ಲೇನೆ ಮಾಡೋಕ್ಕಾಗಲ್ಲ ಸರ್ ನನ್ ಫಸ್ಟ್ ಸಿನಿಮಾ ಇಷ್ಟು ದೊಡ್ಡ ಸಾಂಗ್ ಅಂಡ್ ನಿಮ್ ಬಗ್ಗೆ ಮಾತಾಡೋಕೆ ನಾನು ತುಂಬಾ ಚಿಕ್ಕವಳು ಸರ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಎವ್ರಿಥಿಂಗ್ ಥ್ಯಾಂಕ್ ಯು ಸರ್ ಅಂಡ್ ಐ ಹ್ಯಾವ್ ಟು ಟಾಕ್ ಅಬೌಟ್ ಧನು ಮಾಸ್ಟರ್ ಧನು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಅಷ್ಟು ಒಳ್ಳೆ ಸಾಂಗ್ ನಿಮಗೆ ಕೊರಿಯೋಗ್ರಾಫ್ ಮಾಡಿರೋದಕ್ಕೆ ಅಂಡ್ ದಿ ಎಂಟೈರ್ ಟೀಮ್ ಆಫ್ ಭೀಮಾಗೆ ಸ್ಪೆಷಲಿ ವಿಜಿ ಸರ್ಗೆ ಸರ್ ಥ್ಯಾಂಕ್ ಯು